ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ. ಕೊಪ್ಪಳ ಜಿಲ್ಲಾ ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷರಾಗಿ ಶೇಖರಗೌಡ ಮಾಲಿ ಪಾಟೀಲ್ ಆಯ್ಕೆ. ಕೊಪ್ಪಳ ಜಿಲ್ಲಾ ಕೃಷಿಕ ಸಮಾಜದ ನೂತನ ಪದಾಧಿಕಾರಿಗಳ ಚುನಾವಣೆಯ ಫಲಿತಾಂಶ ಪ್ರಕಟವಾಗಿದ್ದು, ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಕುಷ್ಟಗಿ ತಾಲೂಕಿನ ಗುಮ್ಗೇರಿ ಗ್ರಾಮದ ಶೇಖರಗೌಡ ಮಾಲಿಪಾಟೀಲ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕೊಪ್ಪಳದಲ್ಲಿ ಗುರುವಾರ 2025ರಿಂದ 5 ವರ್ಷಗಳ ಅವಧಿಯ ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ಜಿಲ್ಲಾ ಘಟಕದ ಅಧ್ಯಕ್ಷ, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಖಜಾಂಚಿ, ರಾಜ್ಯ ಪ್ರತಿನಿಧಿ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕೇವಲ ಒಂದು ಉಮೇದುವಾರಿಕೆ ಅರ್ಜಿ ಸಲ್ಲಿಕೆ ಹಿನ್ನೆಲೆ ನೂತನ ಜಿಲ್ಲಾಧ್ಯಕ್ಷರಾಗಿ ಶೇಖರಗೌಡ ಮಾಲಿಪಾಟೀಲ್, ಉಪಾಧ್ಯಕ್ಷರಾಗಿ ಕನಕಗಿರಿಯ ಸಂಗಪ್ಪ ಹಂಪಣ್ಣ ಕನಕಗಿರಿ, ಪ್ರಧಾನ ಕಾರ್ಯದರ್ಶಿಯಾಗಿ ಕಾರಟಗಿಯ ಚಂದ್ರಶೇಖರ್ ಅಯ್ಯನಗೌಡ ಬೆನ್ನೂರು, ಖಜಾಂಚಿಯಾಗಿ ಗಂಗಾವತಿಯ ಅಮರೇಶಪ್ಪ ಶಿವಪ್ಪ ಗೋನಾಳ್, ರಾಜ್ಯ ಪ್ರತಿನಿಧಿಯಾಗಿ ಕುಕನೂರಿನ ಶಿವಪ್ಪ ಗೂಳರೆಡ್ಡಿ ಮುಲಿಮನಿಯವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ ಕೊಪ್ಪಳ ಜಿಲ್ಲಾ ಕೃಷಿಕ ಸಮಾಜದ ಕಾರ್ಯದರ್ಶಿ ಹಾಗೂ ಜಂಟಿ ಕೃಷಿ ನಿರ್ದೇಶಕರು ಘೋಷಣಾ ಪತ್ರ ಹೊರಡಿಸಿದ್ದಾರೆ. ಕೊಪ್ಪಳ ಜಿಲ್ಲಾ ಕೃಷಿಕ ಸಮಾಜದ ನೂತನ ಅಧ್ಯಕ್ಷ ಶೇಖರಗೌಡ ಮಾಲಿಪಾಟೀಲ್ ಅವರು ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯೊಂದಿಗೆ ವಿಶೇಷ ಸಂದರ್ಶನ ನೀಡಿ, ತಮ್ಮ ಆಡಳಿತಾವಧಿಯಲ್ಲಿ ಪದಾಧಿಕಾರಿಗಳು ಸಹಕಾರದೊಂದಿಗೆ ಕೃಷಿಕ ಸಮಾಜದ ಏಳಿಗೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ಜೊತೆಗೆ ಜಿಲ್ಲಾ ಕೇಂದ್ರ ಸೇರಿ ತಾಲೂಕು ಕೇಂದ್ರಗಳಲ್ಲಿ ಸರ್ಕಾರ ಅನುದಾನದಿಂದ ಕೃಷಿಕ ಸಮಾಜ ಭವನ ನಿರ್ಮಿಸುವ ಉದ್ದೇಶ ಹೊಂದಿರುವೆ ಎಂದು ತಿಳಿಸಿದ್ದಾರೆ. ಸರ್, ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ, ಬಹಳ ನಮ್ಮ ತಾಲೂಕಿಗೆ ಖುಷಿಯ ವಿಚಾರ. ತಾವು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಲ್ಲ, ರೈತರಿಗೆ ಏನು ಅಭಿವೃದ್ಧಿಗಳನ್ನ ನಾವು ತಲುಪಿಸ್ಬೇಕು, ಸರ್ಕಾರದ ಯೋಜನೆಗಳನ್ನ ಹೇಗೆ ಮುಟ್ಟಿಸ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಮದೇ ಆದ ಒಂದು ಕಾನ್ಸೆಪ್ಟ್ ಇರುತ್ತೆ. ಅದು ಏನ್ ಕಾನ್ಸೆಪ್ಟ್ ಅನ್ನೋದು ಸ್ವಲ್ಪ ತಿಳಿಸಿಕೊಡಿ ಸರ್.
ಮೊಟ್ಟ ಮೊದಲು ನಾನು ಇವತ್ತೇ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು ಮತ್ತು ಜಿಲ್ಲಾ ಪ್ರತಿನಿಧಿಗಳು ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದಕ್ಕೆ ಮೊದಲು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಇವತ್ತು ಬಹಳಷ್ಟು ಜನ ಮಾತನಾಡುವ ಸಂದರ್ಭದಲ್ಲಿ ಕೃಷಿಕ ಸಮಾಜ ಸುಮಾರು ವರ್ಷಗಳಿಂದ ಅಸ್ತಿತ್ವದಲ್ಲಿದ್ದರೂ ಕೂಡ ಇದುವರೆಗೂ ಸರಿಯಾದ ರೀತಿಯಿಂದ ಏನು ಕೆಲಸ ಮಾಡಲಿಕ್ಕೆ ಭಾಳ ಕಷ್ಟ ಆಗಿದೆ. ನಾವು ಆ ಕಾರಣಕ್ಕಾಗಿ ನಾನು ಇವತ್ತು ಸಭೆಯಲ್ಲಿ ಮಾತಾಡುವ ಸಂದರ್ಭದಲ್ಲಿ ನಾವು ಅಧ್ಯಕ್ಷ ಆದಮೇಲೆ ನಾನು ಕೂಡ ಈ ರಾಜ್ಯವನ್ನು ಪ್ರತಿನಿಧಿಸಬೇಕಾಗ್ತದೆ. ಅಲ್ಲಿಂದ ನಾವು ಎಲ್ಲ ತಾಲೂಕಿಗೆ ಒಂದು ಕೃಷಿಕ ಸಮಾಜದ ಒಂದು ಭವನ ಕಟ್ಟಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡಿವಿ. 5 ವರ್ಷದಲ್ಲಿ ಎಷ್ಟು ಮಾಡ್ಬೋದು ಅಷ್ಟು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಸರ್ಕಾರ ಕೂಡ ನಮಗೆ ಗ್ರ್ಯಾಂಟ್ ಕೊಡಬೇಕಾಗ್ತದೆ. ಜನಪ್ರತಿನಿಧಿಗಳನ್ನ ಹೋಗಿ ವಿನಂತಿ ಮಾಡ್ತೀವಿ, ನಮ್ಮ ಕೃಷಿಕ ಸಮಾಜಕ್ಕೆ ನೀವು ನಿಮ್ಮ ಅನುದಾನದಿಂದ ದುಡ್ಡು ಕೊಡ್ರಿ ಅಂತಕ್ಕಂಥದ್ದು. ಅವೆಲ್ಲವುಗಳನ್ನು ಕೂಡ ಮುಂದಿನ ದಿನಗಳಲ್ಲಿ, ಈ ಮುಂದಿನ 5 ವರ್ಷಗಳಲ್ಲಿ ಕೃಷಿಕ ಸಮಾಜವನ್ನು ಎತ್ತರ ಮಟ್ಟಕ್ಕೆ ಬೆಳೀಲಿಕ್ಕೆ ಒಂದು ಪ್ರಯತ್ನ ಮಾಡ್ತಕ್ಕಂಥದ್ದು. ಜನರಿಗೆ ಸರ್ಕಾರದ ಸೌಲಭ್ಯಗಳನ್ನ ನೀವೇನು ಹೇಳಿದ್ರಿ ಅದನ್ನ ಮುಟ್ಟಿಸ್ತಕ್ಕಂಥ ಒಂದು ಪ್ರಾಮಾಣಿಕವಾಗಿ ಅದನ್ನು ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ನಾವು ಕೂಡ ರೈತನ ಮಗ ಆದ್ರಿಂದ ನಾವು ಕೂಡ ಜನರ ಮಧ್ಯದಲ್ಲಿ ಬೆಳೆದಿರ್ತಕ್ಕಂಥವ್ರು, ಜನರ ಸಮಸ್ಯೆಗಳನ್ನ ನಾವು ತಿಳ್ಕೊಂಡಿರ್ತಕ್ಕಂಥವ್ರು. ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ನನ್ನ ಅವಧಿಯಲ್ಲಿ ನಾನು ಒಳ್ಳೆಯ ರೀತಿಯಿಂದ ಕೆಲಸ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ.
ಸರ್, ಇನ್ನೊಂದು ಈಗ ಕೇಳ್ತೀನಿ ಸರ್, ರೈತರಿಗೆ ತುಂಬಾ ಈಗ ತತ್ತಿ ಹೊಡೆಯೋ ಸಮಯ, ಬಿತ್ತನೆ ಸಮಯದಲ್ಲಿ ಬೀಜಗಳು ಬೇಕಾಗ್ತೈತೆ. ಆವಾಗ ಈ ರೈತ ಕೇಂದ್ರಗಳ ಸಮಸ್ಯೆ ಕೊರತೆಗಳು ಜಾಸ್ತಿ ಇದೆ. ಜನಸಂಖ್ಯೆ ಆಧಾರವಾಗಿ ಆಗ್ಬೇಕು ಅನ್ನೋದು ಬೇಡಿಕೆ ಇದೆ.
ಅದೇ.
ಆ ನಿಟ್ಟಿನಲ್ಲಿ ತಾವು
ನಾವು ನಮ್ಮ ಜಂಟಿ ನಿರ್ದೇಶಕರು, ಕೃಷಿ ಇಲಾಖೆ ಜಂಟಿ ನಿರ್ದೇಶಕರು ನಮ್ಮ ಕೃಷಿಕ ಸಮಾಜದ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಕ್ಕಂಥದ್ದು. ನೇರವಾಗಿ ನಮ್ಮ ಅವರ ಸಂಬಂಧಗಳು ಬರ್ತವೆ. ನಮ್ಮ ಜಿಲ್ಲೆಯಲ್ಲಿ ಇವತ್ತು ಏನು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬಿತ್ತನೆ ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಔಷಧಿಗಳಿರ್ಬೋದು, ಅವಕ್ಕೆ ಏನೂ ತೊಂದರೆ ಆಗದ ರೀತಿಯಲ್ಲಿ ನಾವು ಜಂಟಿ ನಿರ್ದೇಶಕರು ಕೂಡ ಆಗಿರ್ಬೋದು, DD ಅವರು ಕೂಡ ಆಗಿರ್ಬೋದು, ಅಸಿಸ್ಟೆಂಟ್ ಡೈರೆಕ್ಟರ್ ಕೂಡ ಆಗಿರ್ಬೋದು, ಚರ್ಚೆ ಮಾಡಿ ಯಾವ ತಾಲೂಕಿನಲ್ಲಿ ಕೊರತೆ ಕಾಣಲಾರ್ದಂಗೆ ನಾವು ನೋಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ನನ್ನ ಅವಧಿಯಲ್ಲಿ ಮಾಡ್ತೇನೆ ಅಂತಕ್ಕಂಥ ಭರವಸೆಯನ್ನು ಕೊಡ್ತೇನೆ.
ಸರ್, ಇನ್ನೊಂದು ಇದು ಈ ರಸಗೊಬ್ಬರ, ಈ ಗೊಬ್ಬರ ವಿಷಯದಲ್ಲಿ ಬಂದಾಗ ಈ ನಕಲ ಗೊಬ್ಬರಗಳ ಹಾವಳಿ ಹೆಚ್ಚಿರುತ್ತೆ. ಆ ನಿಟ್ಟಿನಲ್ಲಿ ತಾವು ಏನು ತಮ್ಮ
ನಾವು ವಿನಂತಿ ಮಾಡ್ತೇನೆ ನಿಮ್ಮ ಮೂಲಕ, ಒಂದು ರೀತಿ ಒಂದು ಒಳ್ಳೆಯ ಅವಕಾಶ ನಮಗೆ ಇದು. ಈಗ ರೈತರು ನೇರವಾಗಿ ದಲಾಲರ ಹತ್ರ ಹೋಗ್ತಾರೆ. ಏನು ನಮ್ಮಲ್ಲಿ ಗೊಬ್ಬರ ವ್ಯಾಪಾರ ಮಾಡ್ತಕ್ಕಂಥವ್ರು ಕೂಡ ರೈತರ ಮಕ್ಕಳು ಇರ್ತಾರೆ. ಇದರಲ್ಲಿ ಕೆಲವು ಜನ ವ್ಯಾಪಾರಿಗಳು ಇರಬಹುದು. ಸ್ವಲ್ಪ ನಾವು ಕೂಡ ಮಾನವೀಯತೆಯ ದೃಷ್ಟಿಯನ್ನು ಇಟ್ಕೊಳ್ಬೇಕಾಗ್ತದೆ. ಒಬ್ಬ ರೈತ ಒಂದು ವರ್ಷಕ್ಕೆ ಬೆಳೆದಿರ್ತಕ್ಕಂಥ ಇದರಿಂದ ಉಪಜೀವನ ಮಾಡ್ತಕ್ಕಂಥದ್ದು ಇರ್ತದೆ. ಅವನಿಗೆ ಮೋಸ ಮಾಡಿ ಏನು ಈಗ ವ್ಯಾಪಾರದಲ್ಲಿ ಈ ಥರದ ಡೂಪ್ಲಿಕೇಟ್ ವ್ಯವಸ್ಥೆ ಮಾಡೋದ್ರಿಂದ ರೈತನ ಜೀವನ ಹಾಳಾಗ್ತದೆ ಅಂತಕ್ಕಂಥ ಒಂದು ಪ್ರಯತ್ನದಲ್ಲಿ ನಾವಂತೂ ಆ ವಿಷಯದಲ್ಲಿ ಕಠಿಣವಾದ ನಾವು ಆ ಥರದ ತೊಂದರೆ ಕಂಡು ಬಂದ್ರೆ ಪ್ರತಿಯೊಬ್ಬ ರೈತನಿಗೆ ವಿನಂತಿ ಮಾಡ್ತೀನಿ, ನಾನು ಗಮನಕ್ಕೆ ತೊಗೊಂಬರಲಿ, ನಾನು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಅದನ್ನು ರೇಡ್ ಮಾಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ ನಾವು. ಯಾಕಂದರೆ ರೈತರ ಜೀವನ ಹಾಳಾಗಬಾರ್ದು. ಆ ಕಾರಣಕ್ಕಾಗಿ ನಾನು ವ್ಯಾಪಾರಸ್ಥರಲ್ಲೂ ಕೂಡ ಒಂದು ಮನವಿ ಮಾಡ್ತೀನಿ, ಪ್ರಾಮಾಣಿಕವಾಗಿ ವ್ಯಾಪಾರ ಮಾಡ್ರಿ, ಅದರಿಂದ ರೈತರಿಗೂ ಕೂಡ ಒಳ್ಳೇದಾಗ್ತದೆ. ರೈತ ನಿಮ್ಮ ಹತ್ರ ಬರ್ತಾನ, ಅವ್ರು ಆ ರೈತನಿಗೂ ಕೂಡ ಒಳ್ಳೆಯದರ ಆಗೋದ್ರ ಜೊತೆಗೆ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗ್ಲಿಕ್ಕೂ ಸಾಧ್ಯ ಆಗ್ತದೆ. ನೋಡ್ರಿ, ಪ್ರಾಮಾಣಿಕತೆಯಿಂದ ಮಾಡಿದಾಗ ಮಾತ್ರ ಜನ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಅದು ಬೇರೆ ರೀತಿಯಿಂದ ಮಾಡಿದ್ರೆ ಅದು ಉಳಿಯಂಗಿಲ್ಲ ಮಾತ್ರ. ಯಾವ ರೈತನ ಹೊಟ್ಟೆ ಹೊಡೆದು ಯಾರು ಬದುಕ್ತಾರ ಅಂಥವ್ರಿಗೆ ಎಂದೂ ಒಳ್ಳೇದಾಗೋದಿಲ್ಲ. ಆ ಕಾರಣಕ್ಕಾಗಿ ನಾನು ಕೂಡ ಒಬ್ಬ ಜಿಲ್ಲಾಧ್ಯಕ್ಷನಾಗಿ ಎಲ್ಲ ವ್ಯಾಪಾರಸ್ಥರಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ, ಈ ಥರದ ಕೆಲಸಗಳನ್ನ ಮಾಡಬೇಡ್ರಿ, ಪ್ರಾಮಾಣಿಕವಾಗಿ ಮಾಡ್ರಿ. ನಿಮ್ಗೆ ಏನು ಸಹಾಯ ಸಹಕಾರ ಬೇಕು ನಮ್ಮಿಂದ ನಾವು ಮಾಡಿಕೊಡ್ತೇವೆ ಅಂತಕ್ಕಂಥ ವಿಶ್ವಾಸವನ್ನು ಅವ್ರಿಗೆ ಕೊಡ್ತೇನೆ.
ಸರ್, ಇನ್ನೊಂದು ಕೇಳ್ತೀನಿ. ರೈತರಿಗೆ ಈ ಬೆಳೆ ವಿಮೆ ಪರಿಹಾರ ಅಂತ ಬರುತ್ತೆ, ಪ್ರಕೃತಿ ವಿಕೋಪದಡಿ ಹಾನಿಯಾಗಿರ್ತದೆ. ಆ ನಿಟ್ಟಿನಲ್ಲಿ ಈ ಸರ್ಕಾರ ಇಲಾಖೆವಾರು ಅಧಿಕಾರಿಗಳು GPS ಏನ ಅದನ್ನ ಮಾಡ್ಬೇಕಾಗ್ತಿರ್ತದೆ. ಬೆಳೆ ಹಾನಿ ಬಗ್ಗೆ ಕೆಲವೊಬ್ಬರಿಗೆ ಪರಿಹಾರನೇ ಸಿಗ್ತಾ ಇಲ್ಲ. ಅವ್ರು ಯಾವ ಜಲ್ದಿ ಪರಿಹಾರ ಸಿಗದೆ GPS ಮಾಡಿ ಅವ್ರು ಅಪ್ಲೋಡ್ ಮಾಡ್ಬೇಕು ಅನ್ನೋದು ಎಫರ್ಟ್ ಇತ್ತಂತ.
ಆ ದಿಸೆಯಲ್ಲಿ ನಾವು ಕೂಡ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೇನೆ ನಾನು. ಆಮೇಲೆ ಈಗಾಗಲೇ ಸರ್ಕಾರ ಮೊನ್ನೆ ಅನೌನ್ಸ್ ಮಾಡಿದೆ, ಮತ್ತೊಂದಿಷ್ಟು ದಿನ ಅದನ್ನು ಮುಂದೂಡಿದೆ. ಈಗೇನು ವಿಮೆ, ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ನಮ್ಮ ಸರ್ಕಾರಿ ಅಧಿಕಾರಿಗಳ ಜೊತೆ ನಾವು ಮಾತನಾಡಿ ಯಾವ ರೈತನಿಗೂ ಕೂಡ ಅನ್ಯಾಯ ಆಗದ ಹಾಗೆ ನಾವು ಪ್ರಯತ್ನ ಮಾಡ್ತೀವಿ. ನಾವು ತಾಲೂಕು ಮಟ್ಟದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾರೆ, ಜಿಲ್ಲಾ ಮಟ್ಟದಲ್ಲಿ DD ಮತ್ತು JD ಇರ್ತಾರೆ. ಅವರೆಲ್ಲರೂ ಕೂಡ ಕುತ್ಕೊಂಡು ಯಾವ ರೈತನಿಗೂ ಕೂಡ ಅನ್ಯಾಯ ಆಗದ ಹಾಗೆ ನಮ್ಮ ಕೆಲಸ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಧನ್ಯವಾದ ಸರ್. ತಾವು ಜಿಲ್ಲಾಧ್ಯಕ್ಷರಾಗಿ ಅತ್ಯುತ್ತಮವಾಗಿ ಕೆಲಸ ಮಾಡಿ ನಮ್ಮ ಜಿಲ್ಲೆಗೆ ಒಂದು ನಮ್ಮ ತಾಲೂಕಿಗೆ ರೈತರಿಗೆ ಅನುಕೂಲ ಆಗುವಂತ ಕೆಲಸ ಮಾಡ್ತೀರಂತ ನಿರೀಕ್ಷೆ ಐತೆ ನಮ್ಮಲ್ಲಿ. ನಮ್ಮ ವೇದಿಕೆ ವಾಹಿನಿ ವತಿಯಿಂದ ನಿಮಗೆ ಅಭಿನಂದನೆ ಸಲ್ಲಿಸ್ತೀವಿ.
ನಮಸ್ಕಾರ.